ಇನ್ನು ವಾಲ್ಮೀಕಿ ಹಗರಣದ ತಿರುವು ಕೂಡ ಹೊಸ ಹೊಸ ಟರ್ನನ್ನು ಪಡ್ಕೊಳ್ತಾ ಇದೆ. ಅತ್ಯಂತ ಪ್ರಮುಖವಾಗಿ ಇಷ್ಟು ದಿನ ಬೇರೆ ಇದ್ದಂಥ ವಿಚಾರಗಳನ್ನ ಮುಂದಿಟ್ಟು ಬಿಜೆಪಿ ಹೋರಾಟವನ್ನು ಮಾಡಿತ್ತು. ಈಗ ಸಾಕಷ್ಟು ದಿನಗಳ ಬಳಿಕ ಮತ್ತೆ ವಾಲ್ಮೀಕಿ ಹಗರಣವನ್ನು ಪ್ರಸ್ತಾಪ ಮಾಡ್ತಾನೆ. ಇವತ್ತು ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಬಿಜೆಪಿ ನಾಯಕರು ಧರಣಿಯನ್ನ, ಪ್ರತಿಭಟನೆಯನ್ನ ಮಾಡಿದರು. ಪ್ರಮುಖವಾಗಿ ಈ ಬಾರಿ ನಾಗೇಂದ್ರ ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನೇ ಬಿಜೆಪಿ ಟಾರ್ಗೆಟ್ ಮಾಡ್ತಾ ಇದೆ.
187 ಕೋಟಿ ಹಣ.
ಹಗರಣದ ಆಳ ಅಗಲ ಬಹಳ ವ್ಯಾಪಕವಾಗಿದೆ.
ಅದರಲ್ಲಿ ನಾಗೇಂದ್ರ ಪಾಲು 20%, 80% ಲೂಟಿ ಹೊಡೆದಿರೋರು ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್.
ಆ ಪರಿಶಿಷ್ಟ ಸಮಾಜ್ಗೆ ಮೋಸ ಮಾಡುವಂತ, ದ್ರೋಹ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ.
ಏನೋ ಒಂದು ವಿಕೆಟ್ ಬಿದ್ದಿದೆ ಅಂತಲ್ಲ, ಇನ್ನೂ 3-4 ವಿಕೆಟ್ ಬೀಳೋದಿದೆ ಈ ಸರ್ಕಾರದಲ್ಲಿ.
ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಗರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಸಚಿವ ನಾಗೇಂದ್ರರ ತಲೆದಂಡವೂ ಆಗಿತ್ತು. ಆದ್ರೆ ಈ ಬಾರಿ ಟಾರ್ಗೆಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನೇ.
ಅದರಲ್ಲಿ ನಾಗೇಂದ್ರ ಪಾಲು 20%, 80% ಲೂಟಿ ಹೊಡೆದಿರೋರು ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್.
ಸಿದ್ದರಾಮಯ್ಯರನ್ನೇ ಟಾರ್ಗೆಟ್ ಮಾಡಿ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಬಹುಕೋಟಿ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಪಾಲು ಇದೆ. ಯಾಕಂದ್ರೆ ಸಿಎಂ ಬಳಿಯೇ ಹಣಕಾಸು ಇಲಾಖೆ ಇರೋದು. ಸಿಎಂ ಒಪ್ಪಿಗೆ ಇಲ್ಲದೆ ಹಣ ವರ್ಗಾವಣೆ ಹೇಗೆ ಆಯ್ತು ಅಂತ ಬಿಜೆಪಿ ನಾಯಕರು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹೇಳಿ ಕೇಳಿ ಸಿದ್ದರಾಮಯ್ಯ ತಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆಯೋದಿಲ್ಲ, ಭ್ರಷ್ಟರನ್ನ ಬಿಡೋ ಮಾತೇ ಇಲ್ಲ ಅಂತ ಅಧಿಕಾರಕ್ಕೆ ಬಂದಿದ್ರು. ಆದ್ರೆ ಸರ್ಕಾರ ರಚನೆಯಾಗಿ ಒಂದು ವರ್ಷ ಪೂರೈಸುವಷ್ಟರಲ್ಲೇ ಭ್ರಷ್ಟಾಚಾರ ಆರೋಪದಲ್ಲಿ ಓರ್ವ ಸಚಿವನ ತಲೆದಂಡಾಗೋ ಪರಿಸ್ಥಿತಿ ಸೃಷ್ಟಿಯಾಗಿರೋದು ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ತಲೆನೋವು ತಂದಿಟ್ಟಿತ್ತು. ಇದನ್ನೇ ಬಿಜೆಪಿ ನಾಯಕರು ಅಸ್ತ್ರ ಮಾಡಿಕೊಂಡು ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಮಾಡಿದ್ರು. ಇದೀಗ ಸಿಎಂ ಸಿದ್ದರಾಮಯ್ಯರನ್ನೇ ಟಾರ್ಗೆಟ್ ಮಾಡಿ ಬಿಜೆಪಿ ಮತ್ತೊಂದು ಸಮರವನ್ನೇ ಸಾರಿದೆ. ಇವತ್ತು ವಾಲ್ಮೀಕಿ ನಿಗಮದಲ್ಲಿನ ಹಗರಣ ಖಂಡಿಸಿ ಬಿಜೆಪಿ ಜಿಲ್ಲೆ ಜಿಲ್ಲೆಯಲ್ಲೂ ಪ್ರತಿಭಟನೆ ಮಾಡ್ತು. ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಮಂಗಳೂರಿನಲ್ಲಂತೂ ದೊಡ್ಡ ಹೈಡ್ರಾಮವೇ ನಡೆಯಿತು. ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕೋಕೆ ಬಿಜೆಪಿ ಕಾರ್ಯಕರ್ತರು ಯತ್ನಿಸಿದ್ರು. ಈ ವೇಳೆ ಪ್ರತಿಭಟನಾಕಾರರು ಪೊಲೀಸರ ಮಧ್ಯೆ ತಳ್ಳಾಟ ನೂಕಾಟವೇ ನಡೆಯಿತು. ಮಾಜಿ ಸಂಸದ ನಳಿನ್ ಕುಮಾರ್ರನ್ನ ವಶಕ್ಕೆ ಪಡೆದು ಬಿಟ್ರು. ಇನ್ನು ಮೈಸೂರು, ಹಾಸನ, ಯಾದಗಿರಿಯಲ್ಲೂ ಪ್ರತಿಭಟನೆ ನಡೆಸಲಾಯಿತು.
ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ವಿಪಕ್ಷ ನಾಯಕರು ಪಟ್ಟು ಹಿಡಿದಿದ್ದಾರೆ. ಈಗ ನಡೆದಿರೋ ಬೆಳವಣಿಗೆ ಕೇವಲ ಸ್ಯಾಂಪಲ್ ಅಷ್ಟೇ. ಮುಂದೆ ಅಭಿ ಪಿಕ್ಚರ್ ಬಾಕಿ ಅಂತ ಕೇವಲ ಒಂದು ವಿಕೆಟ್ ಮಾತ್ರ ಅಲ್ಲ, ಮುಂದೆ 3-4 ವಿಕೆಟ್ ಬೀಳೋದಿದೆಯಂತ ವಿಪಕ್ಷ ನಾಯಕ ಆರ್ ಅಶೋಕ್ ಸುಳಿವು ಕೊಟ್ಟಿದ್ದಾರೆ.
ಅದರಲ್ಲಿ ನಾಗೇಂದ್ರ ಪಾಲು 20%, ಪಾಪ 80% ಲೂಟಿ ಹೊಡೆದಿರೋರು ಇವರು ಸಿದ್ದರಾಮಯ್ಯ ಅಂಡ್ ಗ್ಯಾಂಗು. ನಾವು ಅದಕ್ಕೆ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಪಟ್ಟಿಡಿದು ಹೋರಾಟವನ್ನು ನಾವು ಮಾಡೋರಿದ್ದೇವೆ. ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ನಮ್ಮ ಹೋರಾಟ ಮುಂದುವರಿಯುತ್ತೆ. ಏನೋ ಒಂದು ವಿಕೆಟ್ ಬಿದ್ದಿದೆ ಅಂತಲ್ಲ, ಇನ್ನೊಂದು ವಿಕೆಟು ಬೀಳಬೇಕು, ಇನ್ನೂ 3-4 ವಿಕೆಟ್ ಬೀಳೋದಿದೆ.
ವಾಲ್ಮೀಕಿ ಹಗರಣದಲ್ಲಿ ಕಾಣದ ಕೈಗಳ ಕೈವಾಡ ಇದೆ ಅಂತ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಬಾಂಬ್ ಹಾಕಿದ್ದಾರೆ. ಹಗರಣದ ಹಣವನ್ನ ಕಾಂಗ್ರೆಸ್ ಪಕ್ಷದ ಚುನಾವಣೆಯ ಪ್ರಚಾರಕ್ಕೆ ಬಳಸಿಕೊಂಡಿದ್ದಾರೆ ಅಂತ ಹೇಳಿದ್ರು. ಇನ್ನು ಬಾರ್ನಲ್ಲಿ ಕುಡಿದ ಬಿಲ್ಗೂ ವಾಲ್ಮೀಕಿ ಹಣ ಬಳಕೆಯಾಗಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆರೋಪಿಸಿದ್ದಾರೆ.
ಈ ಹಗರಣದಲ್ಲಿ ಕಾಣದ ಕೈಗಳು ಇದಾವೆ. ಈ ಹಗರಣದ ಹಣ ತೆಲಂಗಾಣ ಸೇರಿದಂತೆ ಹಲವು ರಾಜ್ಯಗಳ ಚುನಾವಣಾ ಪ್ರಚಾರ ಕಾರ್ಯಕ್ಕೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಬಳಕೆಯಾಗಿದೆ.
ನಿನ್ನೆ ಹೈಕೋರ್ಟು, ರಾಜ್ಯದ ಉಚ್ಚ ನ್ಯಾಯಾಲಯವು ಕೂಡ ಮತ್ತೊಂದು ಪ್ರಕರಣದ ಉಲ್ಲೇಖ ಮಾಡಿದೆ. ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ.
ಇನ್ನು ವಾಲ್ಮೀಕಿ ಹಗರಣದ ಬಗ್ಗೆ ಸರ್ಕಾರದ ಮುಂದಿರೋ ಪ್ರಶ್ನೆಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಹಗರಣದ ಎಫ್ಐಆರ್ನಲ್ಲಿ ನಾಗೇಂದ್ರ ಹೆಸರು ಯಾಕೆ ಉಲ್ಲೇಖಿಸಿಲ್ಲ? ನಿಗಮದ ಅಧ್ಯಕ್ಷ ಸಚಿವ ಶರಣಪ್ರಕಾಶ್ ರಾಜೀನಾಮೆ ಪಡೆದಿಲ್ಲ. ವಾಲ್ಮೀಕಿ ಹಗರಣದ ಸಮಗ್ರ ತನಿಖೆ ಸಿಬಿಐಗೆ ಯಾಕೆ ಕೊಟ್ಟಿಲ್ಲ? ಸತ್ಯರಾಜ್ ವರ್ಮಾ ಸಚಿವ ಬೋಸರಾಜುಗೆ ಸಂಬಂಧವೇನೋ ಅನ್ನೋ ಪ್ರಶ್ನೆಯೂ ಎದ್ದಿದೆ. ಬರೀ ಜಾತಿ ಸಂಬಂಧವೋ ಬೇರೆ ಏನಾದ್ರೂ ಸಂಬಂಧ ಇದೆಯಾ ಅನ್ನೋ ಅನುಮಾನ ಇದೆ. ಇನ್ನು ನಾಗೇಂದ್ರ ಬೆದರಿಕೆ ಹಾಕ್ತಿದ್ದಾರೆಂದು ಸತ್ಯರಾಜ್ ವರ್ಮಾ ಆರೋಪ ಮಾಡಿದ್ದಾರೆ. ನಾಗೇಂದ್ರರನ್ನ ಅರೆಸ್ಟ್ ಮಾಡಿ ಯಾಕೆ ತನಿಖೆ ಮಾಡಿಲ್ಲ? ಇನ್ನು ಸತ್ಯರಾಜ್ ವರ್ಮಾ ಮನೆಯಿಂದ 11 ಕೋಟಿ ರೂಪಾಯಿ ಮೌಲ್ಯದ ಬಂಗಾರ ವಶಕ್ಕೆ ಪಡೆಯಲಾಗಿದೆ. ಬಂಗಾರವನ್ನ ವಶಕ್ಕೆ ಪಡೆದಿದ್ರೆ ದಾಖಲೆಯಲ್ಲಿ ಯಾಕೆ ಮಾಹಿತಿ ಇಲ್ಲ ಅನ್ನೋ ಪ್ರಶ್ನೆಯೂ ಇದೆ. ಇನ್ನು ನೆಕ್ಕುಂಟಿ ನಾಗರಾಜ್ ಖಾತೆಯಿಂದ ಬೇನಾಮಿ ಖಾತೆಗಳಿಗೆ ಹಣ ಹೋಗಿದೆ. ಇದರಲ್ಲಿ ಮಾಜಿ ಸಚಿವ ನಾಗೇಂದ್ರ ಅಕ್ಕನ ಮಗ ಮುರಳಿ ಪಾತ್ರ ಏನು ಅನ್ನೋ ಪ್ರಶ್ನೆ ಇದೆ. ಇನ್ನು 700 ಖಾತೆಗಳಿಗೆ ನಿಗಮದ ಹಣ ಹೋಗಿದ್ದು ಅಲ್ಲಿಂದ ಎಲ್ಲಿಗೆ ಹೋಯ್ತು? ಈವರೆಗೆ 11 ಜನರ ಬಂಧನ, 14 ಕೋಟಿ ಮಾತ್ರ ವಸೂಲಿಯಾಗಿದೆ. ಇನ್ನು ಸತ್ಯರಾಜ್ ವರ್ಮಾ ಮೇಲೆ ಅನೇಕ ಪ್ರಕರಣಗಳಿವೆ. ತನಿಖೆ ಮಾಡಿದ್ರ ಸತ್ಯರಾಜ್ ವರ್ಮಾ ಹೇಳಿದ ಬಳಿಕ ನಾಗೇಂದ್ರರನ್ನ ಯಾಕೆ ಬಂಧಿಸಿಲ್ಲ? ಬ್ಯಾಂಕ್ ಹಣವನ್ನ ವರ್ಗಾವಣೆ ಮಾಡಿ ಯಾವ ಕಾರಣಕ್ಕೆ ಸಾಲ ಪಡೆದ್ರು? ಸಚಿವರು, ಶಾಸಕರು, ಅಧಿಕಾರಿಗಳು ಸತ್ಯರಾಜ್ಗೆ ಸಹಕರಿಸಲು ಕಾರಣವೇನು? ಹೀಗೆ ಹತ್ತಾರು ಪ್ರಶ್ನೆಗಳೇ ಎದ್ದಿದೆ.
ಒಂದ್ ಕಡೆ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಬಿಜೆಪಿ ಪಟ್ಟು ಹಿಡಿದಿದ್ರೆ, ಮತ್ತೊಂದೆಡೆ ಸಿಎಂ ಸಿದ್ದರಾಮಯ್ಯ ಬಿಜೆಪಿಯವರು ರಾಜಕೀಯಕ್ಕಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ನಾವು ಬ್ಯಾಂಕ್ನವರು ಸಿಬಿಐಗೆ ದೂರು ನೀಡಿದ್ದೇವೆ, ಅಕ್ರಮದ ತನಿಖೆಗೆ ಎಸ್ಐಟಿ ರಚಿಸಿದ್ದೇವೆ ಅಂತ ಹೇಳಿದ್ದಾರೆ.
ಕಾನೂನು ರೀತಿಯ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಒಂದು ವೇಳೆ ಇಂಥ ಕಡೆ ಸೈನ್ ಹಾಕು, ಅಂಥ ಕಡೆ ಸೈನ್ ಹಾಕು ಅಂತ ಒತ್ತಡ ಯಾರು ಹಾಕಿದ್ರೆ ಅದು ಗೊತ್ತಾದರೆ ಅವ್ರ ಮೇಲೆ ಕ್ರಮ ತಗೋತೀವಿ.
ಇನ್ನು ವಾಲ್ಮೀಕಿ ಹಗರಣದಲ್ಲಿ ಪ್ರಕರಣದ 13ನೇ ಆರೋಪಿ ಸತ್ಯರಾಜ್ ವರ್ಮಾ ಗಂಭೀರ ಆರೋಪ ಮಾಡಿದ್ದಾರೆ. 3ನೇ ಎಸಿಎಂಎಂ ಕೋರ್ಟ್ಗೆ ಮನವಿ ಪತ್ರ ಸಲ್ಲಿಸಿರೋ ಸತ್ಯರಾಜ್ ಎಸ್ಐಟಿ ಮೇಲೆ ಆರೋಪ ಮಾಡಿದ್ದಾರೆ. ನಿಜವಾದ ಆರೋಪಿಗಳಿಗೆ ರಕ್ಷಣೆ ಮಾಡುವ ಕೆಲಸವನ್ನ ಸಿಐಡಿ ಮಾಡ್ತಿದೆ. ಮೃತ ಚಂದ್ರಶೇಖರ್ ಆರೋಪ ಮಾಡಿದ್ರು ನಿಜವಾದ ಆರೋಪಿಗಳಿಗೆ ರಕ್ಷಣೆ ಕೊಡಲಾಗ್ತಿದೆ ಅಂತ ಆರೋಪಿಸಿದ್ದಾರೆ. ಸಿಐಡಿ ಅಧಿಕಾರಿಗಳಿಂದಲೂ ನನಗೆ ಜೀವ ಬೆದರಿಕೆ ಇದೆ ಅಂತ ಆರೋಪ ಮಾಡಿರೋದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಒಟ್ಟಾರೆಯಾಗಿ ವಾಲ್ಮೀಕಿ ಹಗರಣ ಇದೀಗ ಮತ್ತೆ ಸ್ಫೋಟಗೊಂಡಿದೆ. ಒಂದು ವಿಕೆಟ್ ಅಲ್ಲ, ಮುಂದೆ 3-4 ವಿಕೆಟ್ ಹೋಗುತ್ತೆ ಅಂತ ಸಿದ್ದರಾಮಯ್ಯಗೆ ಪರೋಕ್ಷವಾಗಿ ಬಿಜೆಪಿ ನಾಯಕರು ಸುಳಿವು ಕೊಟ್ಟಿದ್ದಾರೆ. ಸಿಎಂ ತಲೆದಂಡ ಆಗುತ್ತೆ ಅನ್ನೋ ಮಟ್ಟಿಗೆ ಬಿಜೆಪಿ ನಾಯಕರು ತಮ್ಮ ತಮ್ಮ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂದೆ ಅದ್ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕಿದೆ. Bureau report, TV9.